ಹೆಸರಿಗೆ ಕಲಾ ಸಂಘ ಆದರೂ ಕೂಡ ಬೇರೆ ಬೇರೆ ಕಡೆ ನಡೀತಾ ಇದ್ದಂತ ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಂತ ಸಂದರ್ಭ ನನಗೆ ನೆನಪಾಗ್ತಾ ಇದೆ. ಒಂದು ಉದಯಭಾನು ಕಲಾ ಸಂಘ, ಇನ್ನೊಂದು
ಉದಯಭಾನು ಕಲಾ ಸಂಘದಲ್ಲಿ ರಾಜ್ಯ ಮಟ್ಟದಲ್ಲಿ ಚರ್ಚಾ ಸ್ಪರ್ಧೆ ನಡೆಯುತ್ತಿದೆ. ರಾಜ್ಯಾದ್ಯಂತ ಹಲವಾರು ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಯಾವ ಕಾಲೇಜಿಂದ ಬಂದಿದ್ದಾರೆ, ಅವ್ರ ಹೆಸರು ತಿಳ್ಕೊಳ್ಳೋಣ. ನಮ್ಮ ಹೆಸರು? ಜ್ಯೋತಿ ಕಾಲೇಜಿಂದ ಬಂದಿರೋದು ಕುಮಾರಸ್ವಾಮಿ. ಕುಮಾರಸ್ವಾಮಿ. ನಿಮ್ಮ ಹೆಸರು?
ಜ್ಯೋತಿ ದಶರಥ್ ಅಂತ, ಜ್ಯೋತಿ ಕಾಲೇಜಿಂದ ಬಂದಿರೋದು.
ನಾನು ಬಸವನಗುಡಿ ಗರ್ಲ್ಸ್ ಕಾಲೇಜಿಂದ ಬಂದಿದ್ದೀನಿ. ನಾನು ಬಸವನಗುಡಿ ಕಾಲೇಜಿಂದ ಬಂದಿದ್ದೀನಿ. ಹೆಸರು ಸುಪ್ರಭಿ. ನಾನು ಜ್ಯೋತಿ ನಿವಾಸ್ ಕಾಲೇಜಿಂದ ಬಂದಿದ್ದೀನಿ.
ಅಲ್ಲ.
ನಾನು ಜ್ಯೋತಿ ನಿವಾಸ್ ಕಾಲೇಜಿಂದ ಬಂದಿದ್ದೀನಿ.
ಕನಕಪುರದ ರೂರಲ್ ಕಾಲೇಜು, ಗ್ರಾಮಾಂತರ ಕಾಲೇಜು. ಈ ಕಾಲೇಜುಗಳಲ್ಲಿ ನಡೆಯುತ್ತಿದ್ದಂತ ರಾಜ್ಯ ಮಟ್ಟದ ಸ್ಪರ್ಧೆಗಳು, ಅದರಲ್ಲಿ ಭಾಗವಹಿಸ್ತಾ ಇದ್ದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ರಿಂದ ಏನನ್ನ ಕಲಿತರು, ಏನನ್ನ ಪಡೆದರು?
ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳಿಗೆ ಶುಭವಾಗಲಿ ಎಂದು ಜನಧ್ವನಿ ಪರವಾಗಿ ನಿಮ್ಮ BK Prakash Bharadwaj.
Thank you sir.
ಆಗಿದೆ, ಶುಭವಾಗಲಿ. ಈ ದಿನ ಬೆಂಗಳೂರಿನ ಉದಯಭಾನು ಕಲಾ ಸಂಘದಲ್ಲಿ ಅನ್ನ ಕೃಷ್ಣರಾವ್ ನೆನಪಿನಲ್ಲಿ ಚರ್ಚಾ ಸ್ಪರ್ಧೆ ಕಾಲೇಜ್ ಜಿಲ್ಲಾ ಮಟ್ಟದಲ್ಲಿ ನಡೀತಿದೆ. ಈ ದಿನದ ಮುಖ್ಯ ಅತಿಥಿಗಳಾಗಿ ಬಂದಂತಹ ಶ್ರೀ ರಾಮೇಗೌಡರು ಈ ಕಾರ್ಯಕ್ರಮದ ಕುರಿತು ಎರಡು ಅನಿಸಿಕೆ ಹಂಚ್ಕೊಂತಾರೆ. ನಮಸ್ಕಾರ ಸರ್.
ನಮಸ್ತೆ. ಉದಯಭಾನು ಕಲಾ ಸಂಘ 36ನೇ ವರ್ಷದ ಕನ್ನಡ ಚರ್ಚಾ ಸ್ಪರ್ಧೆಯನ್ನ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಏರ್ಪಾಡು ಮಾಡಿದೆ.
ಚರ್ಚಾ ಸ್ಪರ್ಧೆಗಳು ಬೇರೆ ಬೇರೆ ಸಂಸ್ಥೆಗಳಲ್ಲೂ ಕೂಡ ನಡೀತವೆ. ಆದರೆ ಉದಯಭಾನು ಕಲಾ ಸಂಘದಲ್ಲಿ ಈ ಚರ್ಚಾ ಸ್ಪರ್ಧೆ ನಡೆಯೋದಕ್ಕೆ ಒಂದು ಮಹತ್ವದ ಉದ್ದೇಶ ಇದೆ. ಆ ಉದ್ದೇಶ ಏನು ಅಂತ ಅಂದ್ರೆ, ಯುವ ಜನತೆಯಲ್ಲಿ ಕನ್ನಡ ಜಾಗೃತಿಯನ್ನು ಮೂಡಿಸುವುದು ಒಂದು, ಅನಕೃ ಅವರ ಹೆಸರಿನಲ್ಲಿ ಅವರ ಸ್ಮಾರಕದಲ್ಲಿ. ಎರಡನೇದು, ಯುವಜನರ ಬದುಕನ್ನ ಮತ್ತು ಭವಿಷ್ಯವನ್ನ ಉಜ್ವಲವಾಗಿ ರೂಪಿಸಿಕೊಳ್ಳುವುದಕ್ಕೆ ಬೇಕಾದಂತ ಒಂದು ವಾತಾವರಣವನ್ನ ಚರ್ಚಾ ಸ್ಪರ್ಧೆಯ ಮೂಲಕ ಕಲ್ಪಿಸುವುದು. ಮೊದಲೇ ಅಂಶ ಏನಂದ್ರೆ ಕನ್ನಡ ಜಾಗೃತಿ. ಇವತ್ತೆಲ್ಲವೂ ಕೂಡ ಇಂಗ್ಲಿಷ್ ಮಾಧ್ಯಮದ
ಈ ಕಡೆ ನೋಡಿ, ಈ ಕಡೆ ಶ್ರೀನಿವಾಸ್.
ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಚರ್ಚಾ ಸ್ಪರ್ಧೆ ವಿದ್ಯಾರ್ಥಿಗಳಿಗೆ ಅಂತರ ಕಾಲೇಜು PUC ಮತ್ತೆ ಡಿಗ್ರಿ ಸ್ಟೂಡೆಂಟ್ಸ್ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಈಗ ನನಗೆ ನಾನು ಹೇಳಿದಾಗೆ 10:30ಗೆ.
ನಿಮಗೆ ಎಲ್ಲ ಸ್ಪರ್ಧಿಗಳಿಗೆ 3 ನಿಮಿಷ ಆದ ತಕ್ಷಣ ಒಂದು ಬೆಲ್ ಆಗುತ್ತೆ, ಒಂದು ಸ್ಮಾಲ್ ಬೆಲ್ ಆಗುತ್ತೆ. 4ನೇ ನಿಮಿಷ ಆದ ತಕ್ಷಣ ಒಂದು ಲಾಂಗ್ ಬೆಲ್ ಆಗುತ್ತೆ. ನೀವು ವಾದವನ್ನ ಮಂಡನೆ ಮಾಡುವಾಗ ಇವೆಲ್ಲ ಅಂಶಗಳು ನಿಮಗೆ ನೆನಪಿರಬೇಕು.
ನಾನು ಇದರ ವಿರೋಧವಾಗಿ ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಯಾವುದೇ ಒಂದು ವಸ್ತುನೇ ಆಗ್ಲಿ ಅಥವಾ ವ್ಯಕ್ತಿನೇ ಆಗ್ಲಿ, ಅದು ಒಳ್ಳೆಯದು ಅಥವಾ ಕೆಟ್ಟದ್ದು ಅಂತ ಹೇಳೋಕ್ಕೂ ಮುಂಚೆ ಅದನ್ನ ನಾವು ಹೇಗೆ ಬಳಸ್ಕೋತೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಉದಾಹರಣೆಗೆ ಒಂದು ಬೆಂಕಿ ಕಡ್ಡಿನ ಗೀರಿ ಒಂದು ಮನೆಯ ಬೆಳಗಿಸಲೂಬಹುದು, ಅದೇ ಬೆಂಕಿ ಕಡ್ಡಿನ ಗೀರಿ ಒಂದು ಮನೆಯ ಸುಡಲೂಬಹುದು. ಅದೇ ರೀತಿ ಕೂಡ ಈ ವಿಜ್ಞಾನ ಅನ್ನೋದನ್ನ ನಾವು ಹೇಗೆ ಬಳಸ್ಕೋತೀವಿ ಅನ್ನೋದ್ರ ಮೇಲೆ ಅದರ ಉಪಯೋಗಕರವಾದದ್ದು ನಿಂತಿರುತ್ತೆ ಸ್ನೇಹಿತರೆ. ನೋಡಿ, ಈಗ ಇದು ಎಷ್ಟೋ ಉಪಯೋಗಕರವಾಗಿ ನಮ್ಮ ದೇಶಕ್ಕೆ ಪರಿಣಾಮವಾಗಿದೆ. ಉದಾಹರಣೆಗೆ ಕೆಲವು ವರ್ಷಗಳ ಕೆಳಗೆ ಕೊರೋನಾ ಅನ್ನುವಂತಹ ಒಂದು ಮಹಾಮಾರಿ ನಮ್ಮ ದೇಶಕ್ಕೆಲ್ಲ ಹಬ್ಕೊಂಡಿತ್ತು. ಅಂತಹ ಸಂದರ್ಭದಲ್ಲಿ ಇದು ಎಂತ ಅಪಾಯಕಾರಿ ಅಂತ ಹೇಳಿದ್ರೆ ಇಡೀ ದೇಶವನ್ನೇ ನಾಕಾಬಂದಿ ಹಾಕಲಾಯಿತು. ಅಂತಹ ಸಂದರ್ಭದಲ್ಲಿ ಇದನ್ನ ಹೋಗಲಾಡಿಸೋದಕ್ಕೆ ಸಹಾಯ ಮಾಡಿದ್ದು ಇದೇ ವಿಜ್ಞಾನ ಸ್ನೇಹಿತರೆ. ಅಷ್ಟೇ ಅಲ್ಲ, ಯಾರೋ ಕೆಲವರು ಹೇಳಿದ್ರು ಈ ವಿಜ್ಞಾನ ಯಾಕೆ ಬೇಕು, ಈ ವಿಜ್ಞಾನ ಅನ್ನೋದು ಇಲ್ಲದೆ ಹಿಂದಿನ ಕಾಲದಲ್ಲೆಲ್ಲ ಬದುಕ್ತಾ ಇರ್ಲಿಲ್ಲ ಅಂತ ಹೇಳಿದ್ರು. ಅದನ್ನ ನಾನು ಖಂಡಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇಲ್ಲೇ ತಗೊಳ್ಳಿ, ಬೆಳಗ್ಗೆ ಎದ್ದಾಗಿನಿಂದ ಹಿಡಿದು ರಾತ್ರಿ ಮಲಗುವ ತನಕ ವಿಜ್ಞಾನ ಇಲ್ಲ ಅಂತ ಹೇಳಿದ್ರೆ ಬದುಕೋಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಇಲ್ಲೇ ಲೈಟ್ ಇದೆ, ನಾನು ಮಾತಾಡ್ತಾ ಇರೋ ಮೈಕ್ ಇದೆ, ಸ್ಪೀಕರ್ ಇದೆ, ಇವೆಲ್ಲವೂ ಕೂಡ ಇವತ್ತಿನ ಕಾರ್ಯಕ್ರಮವನ್ನ ಸುಗಮವಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಹಾಯ ಮಾಡ್ತಿವೆ. ಹೀಗಿರ್ಬೇಕಾದ್ರೆ ಇಷ್ಟೆಲ್ಲ ಉಪಯೋಗಕರವಾಗಿರುವಂತಹ ಈ ವಿಜ್ಞಾನವನ್ನ ನಾವು ವಿನಾಶಕ್ಕೆ ಎಡೆ ಮಾಡ್ಕೊಡ್ತಾ ಇದೆ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ ಸ್ನೇಹಿತರೆ?
ವಿಶ್ವದ ವಿನಾಶಕ್ಕೆ ಕಾರಣ ಎಂದು ಖಂಡಿತವಾಗಿ ನಾನು ವಿಷಯದ ಪರವಾಗಿ ಮಾತನಾಡಲು ಬಯಸುತ್ತೇನೆ. ಆಸೆಗಳ ಎಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆ ಎನ್ನ ಕರೆಯದಿರು, ಬೇಸರದ ಪಾಠಕ ಸ್ಮೃತಿಯ ಚುಚ್ಚದಿರು, ಎನ್ನುತ್ತೀಶರನ್ನು ಬೇಡುತ್ತಿರೋ ಮಂಕುತಿಮ್ಮ ಎನ್ನುವ DVGಯವರ ಕಗ್ಗವನ್ನು ನೆನೆಯುತ್ತಾ, ಅಂಗೈ ಹುಲ್ಲಿಗೆ ಕನ್ನಡಿ ಬೇಕೇ? ಪ್ರಾಕೃತಿಕವಾಗಿ ಮನುಷ್ಯನನ್ನು ಒಳಗೊಂಡಂತೆ ಎಲ್ಲಾ ಜೀವಿಗಳಿಗೂ ಬೇಕಾಗಿರುವ ಜೈವಿಕ ಅವಶ್ಯಕತೆಗಳಲ್ಲಿ ಗಾಳಿ, ನೀರು ಹಾಗೂ ಆಹಾರ ಮುಖ್ಯವಾದವುಗಳು. ಇವುಗಳನ್ನು ವಿಜ್ಞಾನದ ಆವಿಷ್ಕಾರ ಸಹಜವಾಗಿರಲು ಬಿಟ್ಟಿದೆಯೇ? ಈ ನಮ್ಮ ಮೂಲಭೂತ ಅವಶ್ಯಕತೆಗಳನ್ನೇ ನಾಶಗೊಳಿಸಿ ಇಂದು ಬದುಕಲು ಹೆಣಗಾಡುತ್ತಿದ್ದೇವೆ.
ಉದಯಭಾನು ಕಲಾ ಸಂಘದಲ್ಲಿ ಆಯೋಜಿಸಿದ ಅನಾ ಕೃಷ್ಣರವರ ನೆನಪಿನಗೋಸ್ಕರ ರಾಜ್ಯಾದ್ಯಂತ ಜಿಲ್ಲಾ ಮಟ್ಟದ ಹಾಗೂ ಅಂತರ್ ಕಾಲೇಜು ಚರ್ಚಾ ಸ್ಪರ್ಧೆ ಬಹಳ ಅಮೋಘವಾಗಿ ನಡೆಸಲಾಯಿತು. ಈ ದಿನ ನಮ್ಮ ಜೊತೆ ಈ ಚರ್ಚಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಂತಹ ಒಂದು ವಿದ್ಯಾರ್ಥಿ ನಮ್ಮ ಜೊತೆ ಇದ್ದಾರೆ. ಅವರ ಹೆಸರು, ಯಾವ ಕಾಲೇಜಿಂದ ಒಂದು ಬಂದಿದ್ದಾರೆ ಹಾಗೂ ಅವರ ಈ ಒಂದು ಪ್ರಥಮ ಬಹುಮಾನ ಪಡೆದಿರುವಂತಹ ಒಂದು ಅನಿಸಿಕೆ ಹಂಚಿಕೊಳ್ಳೋಣ ಬನ್ನಿ. ನಮಸ್ಕಾರ, ಹೇಳಿ ತಮ್ಮ ಹೆಸರು?
ನಮಸ್ಕಾರ, ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು PES ಪದವಿ ಪೂರ್ವ ಕಾಲೇಜಿನಲ್ಲಿ ಓದ್ತಾ ಇದ್ದೇನೆ. ನನ್ನ ಹೆಸರು ಗಾನವಿ ಅಂತ. ಇವತ್ತು ಈ ಸಂದರ್ಭದಲ್ಲಿ ನನ್ಗೆ ಈ ಬಹುಮಾನ ಬರುತ್ತೆ ಅಂತ ಹೇಳಿ ಅಂದ್ಕೊಂಡೇ ಇರ್ಲಿಲ್ಲ. ಆದ್ರೆ ಈ ಬಹುಮಾನ ಬಂದಾಗ ನನ್ಗೆ ಹೇಳ್ಕೊಳಕ್ ಆಗದೆ ಇರೋಷ್ಟು ಖುಷಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಾನು ಇಷ್ಟು ದೊಡ್ಡ ಬಹುಮಾನವನ್ನ ಮೊದಲನೇ ಸಾರಿ ಕೈಲಿ ಇಟ್ಕೊಂಡಾಗ ನನ್ಗೆ ಏನ್ ಅನ್ನಿಸ್ತು ಅಂದ್ರೆ, ನಿಜವಾಗ್ಲೂ ನಾನು ಇದಕ್ಕೆ ಅರ್ಹಳ ಅಂತ ಅನ್ನಿಸ್ಬಿಡ್ತು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಂಗೆ ಬಹಳನೇ ಖುಷಿ ಆಯ್ತು ಇವತ್ತಿನ ಈ ಸಂದರ್ಭದಲ್ಲಿ. ಅದು 100ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳೊಂದಿಗೆ ಸ್ಪರ್ಧೆ ಮಾಡಿ ನನಗೆ ಪ್ರಥಮ ಬಹುಮಾನ ಬಂದಿರೋದು ನನಗೆ ತುಂಬಾ ನಮ್ಮ ತಂದೆ ತಾಯಿಗೂ ಕೂಡ ಅದು ಹೆಮ್ಮೆ ಆದಂತ ವಿಷಯ. ನಾನು ಅವರ ಹೆಸರನ್ನ, ನಮ್ಮ ಕಾಲೇಜಿನ ಹೆಸರನ್ನ ಉಳಿಸಿದ್ದೇನೆ ಅನ್ನೋ ಖುಷಿ ನನಗಿದೆ. ಎಲ್ರೂ ಕೂಡ ಖುಷಿ ಪಡ್ತಾರೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೇನೆ. ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನ ಉದಯಭಾನು ಕಲಾ ಸಂಘದಲ್ಲಿ ಆಯೋಜಿಸಿದ ಚರ್ಚಾ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ ಪಡೆದಂತಹ ವಿದ್ಯಾರ್ಥಿ ನಮ್ಮ ಜೊತೆ ಇದ್ದಾರೆ. ಈ ಒಂದು ದ್ವಿತೀಯ ಬಹುಮಾನ ಪಡೆದಂತಹ ವಿಷಯ ಯಾವುದು, ಅವರ ಅನಿಸಿಕೆಗಳನ್ನ ಸಹ ತಿಳ್ಕೊಳ್ಳೋಣ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ನಾಮಧೇಯ ಶಶಾಂಕ್ ಅಂತ. ನಾನು PES ವಿಶ್ವವಿದ್ಯಾಲಯದಲ್ಲಿ ವಾಣಿಜ್ಯ ವಿಭಾಗ BCom department ಅಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ. ಇಂದಿನ ಚರ್ಚೆಗೆ ಒಂದು ವಿಷಯ ಬಂದ್ಬಿಟ್ಟು ವಿಜ್ಞಾನದ ವಿಕಸನವೇ ವಿಶ್ವದ ವಿನಾಶಕ್ಕೆ ಕಾರಣ ಅಂತ. ನಾನು ಸಹ ಇದರ ವಿರೋಧವಾಗಿ ಭಾಷಣವನ್ನ ಮಾಡಿದ್ದೆ ಅಥವಾ ವಾದವನ್ನ ಮಂಡಿಸಿದ್ದೆ. ಏನಕ್ಕೆ ಅಂತ ಅಂದ್ರೆ, ನಾವು ಜಗತ್ನಲ್ಲಿ ಎಲ್ಲಾನು ಬಂದಿರೋದು ವಿಜ್ಞಾನದಿಂದಲೇ. ಪ್ರಾಯಶಃ ಹಿಂದೆ ಹೇಳ್ತಾ ಇದ್ರು, ಅಣು ರೇಣು ತೃಣದಿಂದ ಶಬ್ದದ ಮೂಲದವರೆಗೂ ಇರೋದು ಸಹ ವಿಜ್ಞಾನವೇ ಅಂತ. ಯಾಕೆ ಅಂತಂದ್ರೆ ಪ್ರತಿಯೊಂದು ದಿನವೂ ಸಹ ಎಲ್ಲಿಂದ ಎಲ್ಲಿ ನೋಡಿದ್ರು ಸಹ ಅಲ್ಲಿ ವಿಜ್ಞಾನವೇ ಇದೆ. ಮತ್ತೆ ಇನ್ನೊಂದೇನಂತಂದ್ರೆ, ನಾವು ಈಗ ಸುಖದ ಸುರಪತ್ತಿಗೆಯಲ್ಲಿ ಕೂತಿದ್ದೇವೆ, ಕರೆಂಟ್ ಇದೆ, ಲೈಟ್ ಇದೆ ಎಲ್ಲ. ಅಂದಿನ ದಿನ ನಿಕೋಟಿನ್ ಟೆಸ್ಲಾ ಅನ್ನೋ ವ್ಯಕ್ತಿ ಕರೆಂಟ್ ಅನ್ನ ಕಂಡಿಡದೆ ಹೋಗಿದ್ರೆ ಪ್ರಾಯಶಃ ನಾವು ಇವತ್ತು ಕತ್ಲಲ್ಲಿ ಇರ್ತಿದ್ದೇನೋ. ಅದೇ ರೀತಿ ಥಾಮಸ್ ಆಲ್ವಾ ಎಡಿಸನ್ ಸಹಸ್ರಾರು ಬಾರಿ ಸೋತು ಮತ್ತೆ ಪ್ರಯತ್ನಿಸಿ ಬಲ್ಬ್ ಅನ್ನ ಕಂಡುಹಿಡಿದೇ ಇದ್ದಿದ್ರೆ ನಾವು ಇವತ್ತು ಕತ್ಲಲ್ಲಿ ಇರ್ತಾ ಇದ್ದೇನೋ. ಅದೇ ರೀತಿಯಾಗಿ ನಾವೆಲ್ಲ ಪೆನ್ ಬಳಸ್ತೇವೆ. ಜಾನ್ ಡಿ ಪಾರ್ಕರ್ ಅನ್ನೋ ವ್ಯಕ್ತಿ 1888ರಲ್ಲಿ ಪಾರ್ಕರ್ ಅನ್ನೋ ಕಂಪ್ನಿಯಲ್ಲಿ ಒಂದು ಪೆನ್ ಅನ್ನ ಕಂಡುಹಿಡದೆ ಹೋಗಿದ್ರೆ, ಒಂದು ಬಾಲ್ ಪೆನ್ ಅನ್ನ ಕಂಡುಹಿಡದೇನೆ ಹೋಗಿದ್ರೆ ನಾವಿನ್ನ ಲೇಖನಿಯಲ್ಲಿ ಬರಿತಾ ಇದ್ವೇನೋ. ಅದೇ ರೀತಿಯ ವಿಜ್ಞಾನವು ವಿಕಸಿತವಾಗ್ತಾನೆ ಇರುತ್ತೆ, ದಿನದಿಂದ ದಿನಕ್ಕೆ ವಿಕಸಿತವಾಗ್ತಾನೆ ಇರ್ತದೆ. ಮತ್ತೆ ನಮ್ಮ ಮಾನವ ಜನ್ಮಕ್ಕೆ ಮಾನವರಿಗೆ ಹೆಲ್ಪ್ ಮಾಡ್ತಾನೆ ಇರುತ್ತೆ. ಮಹಾಭಾರತದಲ್ಲಿ ಕೃಷ್ಣ ಒಂದ್ ಕಡೆ ಹೇಳ್ತಾನೆ, ಜ್ಞಾನ ಮಾರ್ಗದಲ್ಲಿ, ಇದಂದತೆ ಗುಹ್ಯತಮಂ ಪ್ರೋಕ್ಷಾಮ್ಯನ ಸ್ವಯವೇ ಜ್ಞಾನಂ ವಿಜ್ಞಾನ ಸಹಿತಂ ವಿಜ್ಞಾತ್ವ ಮೋಕ್ಷಸೇ ಸುಭಾತ್. ಮನುಷ್ಯನಿಗೆ ಜ್ಞಾನದ ಜೊತೆ ವಿಜ್ಞಾನ ಸೇರಿದಾಗ ಮಾತ್ರ ಆತ ಒಂದು ಮುಕ್ತಿಯನ್ನು ಸೇರ್ತಾನೆ, ಅಂದ್ರೆ ಜ್ಞಾನದ ಮುಕ್ತಿಯನ್ನು ಸೇರ್ತಾನೆ, ಅವನ ಜೀವನವನ್ನ ಸುಖವಾಗಿ ಸಮೃದ್ಧಿಯಾಗಿ ಸಾಗಿಸ್ತಾನೆ ಅಂತ ಹೇಳ್ತಾನೆ. ಇಷ್ಟು ಹೇಳಿ ನನ್ನ ವಾದನ ಮಂಡನೆಯನ್ನ ಮುಗಿಸ್ತಿದ್ದೇನೆ. ಧನ್ಯವಾದ.
ತಮ್ಮ ಮುಂದಿನ ಯೋಜನೆ ಏನು, ತಮ್ಮ ಆಂಬಿಷನ್ ಏನು ಹೇಳ್ತೀರಾ?
ನಾನು ವಾಣಿಜ್ಯ ವಿಭಾಗದವನಾಗಿರೋದ್ರಿಂದ ನಾನು ಮುಂದೆ ಬಿಸ್ನೆಸ್ ಮಾಡ್ಬೇಕು ಅಂತಾನೆ ಇದ್ದೇನೆ.
ಅವರ ಒಂದು ಭವಿಷ್ಯತ್ ಕನಸುಗಳು ನನಸಾಗಲಿ ಎಂದು ಜನಧ್ವನಿ ಪರವಾಗಿ ನಿಮ್ಮ BK Prakash Bharadwaj. ವಿಜ್ಞಾನ ಕೆಲವರಿಗೆ ಪರ, ಕೆಲವರಿಗೆ ವಿರೋಧ, ಅದೇನೇ ಇರಲಿ ಅವರು ಬಹಳ ಅಚ್ಚುಕಟ್ಟಾಗಿ ಒಂದು ಅವರು ಹೇಳಿದಂತೆ ಜ್ಞಾನದ ಜೊತೆ ವಿಜ್ಞಾನವನ್ನು ಬಳಸ್ಕೊಂಡಿದ್ದಾರೆ. ಅವರ ಪರ ವಿರೋಧಕ್ಕೆ ಬಹಳ ಸೂಕ್ತವಾದಂತಹ ಬಹುಮಾನ ಸಿಕ್ಕಿದೆ. ಒಬ್ಬರು ಪ್ರಥಮ ಬಹುಮಾನ, ಇನ್ನೊಬ್ಬರು ದ್ವಿತೀಯ ಬಹುಮಾನ. ಶುಭವಾಗಲಿ. All the best.
Thank you sir.
All the best. ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ಬೆಂಗಳೂರಿನ ಉದಯಭಾನು ಕಲಾ ಸಂಘದಲ್ಲಿ ಆಯೋಜಿಸಿದ ಚರ್ಚಾ ಸ್ಪರ್ಧೆಯಲ್ಲಿ ಬೆಂಗಳೂರಿನ PS ಕಾಲೇಜಿನ ವಿದ್ಯಾರ್ಥಿಗಳು ಪ್ರಥಮ ಬಹುಮಾನ ಹಾಗೂ ದ್ವಿತೀಯ ಬಹುಮಾನ ಗಳಿಸಿದ್ದಾರೆ. ನಮ್ಮ ಜೊತೆ ಅವರ ಗುರುಗಳು ಸಹ ಇದ್ದಾರೆ. ಒಂದು ಈ ಕಾರ್ಯಕ್ರಮದ ಕುರಿತು ಅನಿಸಿಕೆ ತಿಳ್ಕೊಳ್ಳೋಣ. ನಮಸ್ಕಾರ ಮೇಡಮ್, ಹೇಳಿ ತಮ್ಮ ಹೆಸರು?
ನಮಸ್ಕಾರ ಸರ್, ನಾನು ಸ್ವಾತಿ ರಾವ್ ಅಂತ PES ಯೂನಿವರ್ಸಿಟಿನಲ್ಲಿ ಕೆಲಸ ಮಾಡ್ತೀನಿ. ಇವರೆಲ್ಲ ಇವತ್ತು ವಿಜ್ಞಾನದ ವಿಕಾಸವೇ ವಿಶ್ವದ ವಿನಾಶಕ್ಕೆ ಕಾರಣ ಅನ್ನೋ ಒಂದು ಟಾಪಿಕ್ ಮೇಲೆ ಚರ್ಚಾ ಸ್ಪರ್ಧೆಗೆ ಭಾಗವಹಿಸಿದ್ರು. ಬಹಳ ಖುಷಿ ಆಗುತ್ತೆ. ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸು ಎರಡು ನಮ್ ಕಾಲೇಜ್ಗೆ ಬಂದಿದೆ. ಫಸ್ಟ್ ಪ್ರೈಸ್ ಬಂದು PES college, PU ಕಾಲೇಜಿಗೆ ಬಂದಿದೆ. ಸೆಕೆಂಡ್ ಪ್ರೈಸ್ ಡಿಗ್ರಿ ಕಾಲೇಜಿಗೆ ಬಂದಿದೆ. ಹಾಗಾಗಿ ಈ ಮಕ್ಕಳು ಅವ್ರ ಡೆಡಿಕೇಶನ್ ಇರ್ಬೋದು, ಅವ್ರ ಜ್ಞಾನ ಇರ್ಬೋದು, ತುಂಬಾ ಒಳ್ಳೇದು. ಹಾಗಾಗಿ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಉದಯಭಾನು ಕಲಾ ಸಂಘ ಯಾವಾಗ್ಲೂ ಈ ತರ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತೆ. ಉಚಿತ ಲೆಕ್ಚರ್ ಕ್ಲಾಸಸ್ ಆಗಿರ್ಬೋದು ಅಥವಾ ಅವರು ಕೊಡ್ತಾ ಇರೋ ಸೇವೆ ಸೊಸೈಟಿಗೆ ಬಹಳ ದೊಡ್ಡದು.
Thank you so much for the opportunity. ಆಮೇಲೆ ಮಕ್ಕಳಿಗೆ ಈ ತರ ಒಂದು ಮೋಟಿವೇಟ್ ಮಾಡ್ತಾ ಇರೋದಕ್ಕೆ ನಾನು ಯಾವಾಗ್ಲೂ ಉದಯಭಾನು ಕಲಾ ಸಂಘಕ್ಕೆ ಚಿರಋಣಿ.
ಎಲ್ಲ ವಿದ್ಯಾರ್ಥಿಗಳು ಬಹುಮಾನ ಗಳಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು, ಶುಭವಾಗಲಿ ಮೇಡಮ್.
ಧನ್ಯವಾದಗಳು.
Thank you.
ನಮಸ್ತೆ.
ವಿಜ್ಞಾನದ ವಿಕಾಸವೇ ವಿಶ್ವದ ವಿನಾಶಕ್ಕೆ ಕಾರಣ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ಯಾವುದೇ ಒಂದು ವ್ಯಕ್ತಿನೇ ಆಗ್ಲಿ ಅಥವಾ ವಸ್ತುನೇ ಆಗ್ಲಿ, ಅದು ಒಳ್ಳೇದು ಅಥವಾ ಕೆಟ್ಟದ್ದು ಅಂತ ಹೇಳೋಕ್ಕೂ ಮುಂಚೆ ಅದನ್ನ ನಾವ್ ಹೇಗೆ ಬಳಸ್ಕೋತೀವಿ ಅನ್ನೋದು ಬಹಳನೇ ಮುಖ್ಯವಾಗಿರತ್ತೆ. ಉದಾಹರಣೆಗೆ ಒಂದು ಬೆಂಕಿ ಕಡ್ಡಿನ ಗೀರಿ ಒಂದು ಮನೆನ ಬೆಳಗಿಸ್ಲೂಬಹುದು, ಅದೇ ಬೆಂಕಿ ಕಡ್ಡಿನ ಗೀರಿ ಒಂದು ಮನೆನ ಸುಡ್ಲೂಬಹುದು. ಅದೇ ರೀತಿ ಸ್ನೇಹಿತರೆ, ನಾವು ಯಾವ ರೀತಿಯಾಗಿ ವಿಜ್ಞಾನವನ್ನ ಬಳಸ್ಕೋತೀವಿ ಅನ್ನೋದ್ರ ಮೇಲೆ ಅದು ಪೂರಕವಾಗತ್ತಾ ಮಾರಕವಾಗತ್ತಾ ಅನ್ನೋದು ತಿಳಿಯತ್ತೆ. ಹಾಗೆ ಹಿಂದಿನ ಕಾಲದಲ್ಲೆಲ್ಲ ಕಾಡು ಪ್ರಾಣಿಯಂತೆ ಬದುಕ್ತಾ ಇದ್ದಂತ ಮಾನವ ಇಂದು ಸುಸಂಸ್ಕೃತ ಮಾನವನಾಗಿ ಬದುಕ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ವಿಜ್ಞಾನ ಅಂತಾನೆ ಹೇಳ್ಬೋದು.
ಮುಂದಿನ ದಿನಗಳಲ್ಲಿ ನಿಮ್ಮ ಯಾವ ಒಂದು ಸಬ್ಜೆಕ್ಟ್ ತಗೊಂಡು ಮುಂದೆ ಏನಾಗಬೇಕು ಅಂತ ಇದ್ದೀರಾ? ನಿಮ್ಮ ಆಂಬಿಷನ್ ಏನು?
ನಾನು ಮುಂದಿನ ದಿನಗಳಲ್ಲಿ ಈಗ ಇನ್ನು ಸೆಕೆಂಡ್ PUC ಓದ್ತಾ ಇದ್ದೀನಿ. ನನ್ನ ಆಂಬಿಷನ್ ದೊಡ್ಡದಾಗೇನೆ ಇದೆ. ಅದನ್ನ ಸಾಧಿಸ್ಕೊಳ್ಳೋದಿಕ್ಕೆ ಇದು ಒಂದು ಮೆಟ್ಲು ಅಂತ ಅನ್ಕೊಳ್ಳೋದಿಕ್ಕೆ ಇಷ್ಟಪಡ್ತೇನೆ. ಸಾಧಿಸಿ ತೋರಿಸ್ತೀನಿ.
ಅದೇ ಏನ್ ಆಂಬಿಷನ್ ಹೇಳಿ, ಪರವಾಗಿಲ್ಲ.
ನನ್ನ ಆಂಬಿಷನ್ ಇರೋದು ನಾನು IAS officer ಆಗ್ಬೇಕು ಅಂತ ಹೇಳಿ. ಅದನ್ನ ಸಾಧಿಸಿದ್ಮೇಲೆ
ಇರ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಅವರ ಒಂದು ಆವೇಶವನ್ನು IAS officer ಆಗ್ಬೇಕಂತೆ. ಮುಂದಿನ ದಿನಗಳಲ್ಲಿ ಅವರ ಒಂದು ಏನ್ ಅನ್ಕೊಂಡಿದ್ದಾರೆ, ಅವರ ಯಶಸ್ಸು ಸಿಗಲಿ ಎಂದು ಜನಧನ ಪರವಾಗಿ ನಿಮ್ಮ BK Prakash Bharadwaj.
ಯಾವ ರೀತಿ ಅಲೆಕ್ಸಾಂಡರ್ ಗ್ರಾಮ್ ಬೆಲ್ ಅನ್ನೋ ವ್ಯಕ್ತಿ ಫೋನ್ ಅನ್ನು ಕಂಡಿಡ್ದೇನೆ ಹೋಗಿದ್ದಿದ್ರೆ ನಾವಿವತ್ತು ಪ್ರಾಯಶಃ ಇನ್ನ ಪತ್ರಗಳು ಬರ್ಕೊಂಡು ಟೆಲಿಗ್ರಾಮ್ ಅಲ್ಲಿ ಮೆಸೇಜಸ್ ನ ಕಳಿಸ್ಕೊಂಡು ಕಾಲ ಕಳಿಬೇಕಿತ್ತೇನೋ. ಅದೇ ರೀತಿ ಅವರು ಅವತ್ತು ಒಂದು ಫೋನ್ ಅನ್ನ ಕಂಡುಹಿಡಿದಿರೋದಕ್ಕೆ ಇವತ್ತು ನಾವು ಸ್ಮಾರ್ಟ್ ವಾಚಸ್ ಅನ್ನ, ಸ್ಮಾರ್ಟ್ ಮೊಬೈಲ್ ಗಳನ್ನ ಯೂಸ್ ಮಾಡ್ತಾ ಇದೀವಿ. ಅದೇ ರೀತಿ 1778ರಲ್ಲಿ ಒಬ್ಬ ವ್ಯಕ್ತಿ ವಾಚ್ ಅನ್ನ ಕಂಡುಹಿಡಿದೇನೆ ಹೋಗಿದ್ದ ಇದ್ದಿದ್ರೆ ನಾವ್ ಇವತ್ತಿನ ಕ್ಯಾಂಡಲ್ ಗಳಲ್ಲಿ ಅಥವಾ ನೀರಿನಲ್ಲಿ ಚಂದ್ರನನ್ನು ನೋಡ್ಕೊಂಡು ಸೂರ್ಯನ ಬೆಳಕನ್ನು ನೋಡ್ಕೊಂಡು ಟೈಮ್ ನ ಕಂಡುಹಿಡಿಬೇಕಾಗಿತ್ತು. ಇವತ್ತು ಕ್ವಾರ್ಟ್ಸ್ ಮೂಮೆಂಟ್ ಇದೆ, ಡಿಜಿಟಲ್ ವಾಚಸ್ ಇದೆ. ಅವೆಲ್ಲ ಅಂದಿನ ದಿನ 1978ರಲ್ಲಿ ವಾಚ್ ಕಂಡುಹಿಡಿದೇ ಹೋಗಿದ್ರೆ ಇದೆಲ್ಲ ನಾವು ಅನುಭವಿಸಬೇಕಾಗಿತ್ತು ಅನ್ಸುತ್ತೆ. ಧನ್ಯವಾದ.
ಕರೆಂಟ್ ಕಂಡುಹಿಡಿದವ್ರು ಹೆಸರು ಹೇಳ್ತೀರಾ?
ಸರ್?
ಕರೆಂಟ್ ಕಂಡುಹಿಡಿದವರು.
ಸರ್.
ಆಮೇಲೆ ಈಗ ನೋಡ್ರಲ್ಲ ವೀಕ್ಷಕರೇ, ಈ ಒಂದು ಆವಿಷ್ಕಾರಗಳು ಈ ತರ ಬಹಳಷ್ಟು ಬಂದಿದೆ, ಮುಂದೆ ಸಹ ಬಹಳಷ್ಟು ಆಗ್ತಿದೆ. ಈಗ ನೀವು ಸ್ಮಾರ್ಟ್ ಫೋನ್ ಬಗ್ಗೆ ಏನ್ ಹೇಳ್ತೀರಾ? ಪರಾನ ವಿರೋಧನ?
ಸರ್, ನಾನು ಸ್ಮಾರ್ಟ್ ಫೋನ್ ಪರನೇ ಮಾತಾಡ್ತೀನಿ ಸರ್.
ಓಕೆ.
ಯಾಕಂದ್ರೆ ನಾವು ಪ್ರಾಯಶಃ ಮೊದ್ಲು ಎಲ್ಲ ರಿಸರ್ಚ್ ಪೇಪರ್ ಆಗಿ ಬೇರೆ ಏನು ಮಾಡ್ಬೇಕಿತ್ತು ಕಾಲೇಜಲ್ಲಿ ಅಂದ್ರೆ ಅವರು ಅವರ ಗುರುಗಳ ಹತ್ರ ಹೋಗ್ಬೇಕಿತ್ತು, ಹಲವಾರು ಪುಸ್ತಕಗಳನ್ನ ಹೋಗ್ಬೇಕಿತ್ತು. ಅದೇ ರೀತಿಯಾಗಿ ನಮ್ಮ ಕೈಯಲ್ಲೇ ನಾವು ಒಂದು ಕಮಾಂಡ್ ಅನ್ನ ಕೊಟ್ರೆ ಅದು ನಮಗೆ ಎಲ್ಲವನ್ನೂ ಕೊಡುತ್ತೆ. ಒಬ್ಬ ವಿದ್ಯಾರ್ಥಿಯಾಗಿ ನಾನು ಏನು ಹೇಳೋದಂತಂದ್ರೆ ನಮ್ಮ ಜೀವನನ ಸುಲಭ ಮಾಡ್ತಾ ಇದೆ ವಿಜ್ಞಾನ ಅನ್ನತಕ್ಕಂಥದ್ದು. ಸ್ಮಾರ್ಟ್ ಫೋನ್ ಎಲ್ಲರೂ ಹೇಳ್ತಾರೆ, ಸ್ಮಾರ್ಟ್ ಫೋನ್ ನೋಡಿದ್ರೆ ಕಣ್ಣಿಗೆ ಒಳ್ಳೇದು.
ಉದಯ ಭಾನು ಕಲಾ ಸಂಘದಲ್ಲಿ ಆಯೋಜಿಸಿದ ಚರ್ಚಾ ಸ್ಪರ್ಧೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಗುರುಪ್ರಸಾದ್ ರವರು ನಮ್ಮ ಜೊತೆಯಲ್ಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಕುರಿತು ಅವರ ಅನಿಸಿಕೆ ಹಂಚ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಹೇಳಿ ಸರ್.
ನನ್ನ ಹೆಸರು ಡಾಕ್ಟರ್ ಆರ್ ಗುರುಪ್ರಸಾದ್ ಅಂತ. ನಾನು ಪ್ರಸ್ತುತ ಬೆಂಗಳೂರಿನ ಗೇರುಪಾಳ್ಯದಲ್ಲಿರ್ತಕ್ಕಂಥ ವಿದ್ಯಾವಿಕಾಸ ಕೇಂದ್ರ ಎನ್ನುವ ಕನ್ನಡ ಪ್ರೌಢಶಾಲೆಯಲ್ಲಿ ನಾನು ಪ್ರಾಂಶುಪಾಲನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ಶಿಕ್ಷಣ ಕ್ಷೇತ್ರದಲ್ಲಿ ಕಳೆದ 43 ವರ್ಷಗಳಿಂದ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದೇನೆ. ಪ್ರಸ್ತುತ ಈ ದಿನದಲ್ಲಿ ಅನಕೃ ಸ್ಮಾರಕ ಪದವಿ ಪೂರ್ವ ಕಾಲೇಜು ಮತ್ತು ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕನ್ನಡ ಚರ್ಚಾ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಉದಯ ಭಾನು ಕಲಾ ಸಂಘ ಕಳೆದ 60 ವರ್ಷಗಳಿಂದ ಈ ಒಂದು ಸಾಂಸ್ಕೃತಿಕ, ಸಾಹಿತ್ಯಿಕ, ಶೈಕ್ಷಣಿಕ ಕಾರ್ಯಕ್ರಮಗಳನ್ನ ಅನೂಚಾನವಾಗಿ ನಡೆಸ್ಕೊಂಡು ಬರ್ತಾ ಇರೋದು ಅತ್ಯಂತ ಗಮನೀಯ, ಅನುಕರಣೀಯ ಹಾಗೂ ಶ್ಲಾಘನೀಯ. ನಾನು ಈ ಸಂಸ್ಥೆಯ ಜೊತೆ ಅನೇಕ ವರ್ಷಗಳ ಒಂದು ಒಡನಾಟವನ್ನ ಬೆಳೆಸ್ಕೊಂಡಿದ್ದೇನೆ. ಈ ದಿನ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ತೀರ್ಪುಗಾರನಾಗಿ ಕೆಲಸ ಮಾಡತಕ್ಕಂಥ ಒಂದು ಭಾಗ್ಯ ನನ್ನದಾಗಿತ್ತು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸುಮಾರು 103 ವಿದ್ಯಾರ್ಥಿಗಳು ವಿವಿಧ ಕಾಲೇಜುಗಳಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಸಂತೋಷಕರವಾದ ವಿಷಯ ಏನಪ್ಪಾ ಅಂದ್ರೆ, ಮಾತೇ ಆಡುವವರು ಕಡಿಮೆ ಇರುವ ಪ್ರಸ್ತುತ ಸನ್ನಿವೇಶದಲ್ಲಿ ಪ್ರತಿ ಮಗುವು ಕಾಲೇಜಿನಲ್ಲಿ ಓದ್ತಾ ಇರತಕ್ಕಂಥ ವಿವಿಧ ಮನಸ್ಥಿತಿಯನ್ನ ಹೊಂದಿರುವ ಮಕ್ಕಳು ವಿಷಯದ ಬಗ್ಗೆ ತುಂಬಾ ಅಚ್ಚುಕಟ್ಟಾಗಿ ತಮ್ಮ ಅಂತರಂಗದ ಅನಿಸಿಕೆಗಳನ್ನ ಹಂಚಿಕೊಂಡಿದ್ರು.
ಸರ್, ಯಾವ ವಿಷಯದ ಬಗ್ಗೆ ಒಂದು ಚರ್ಚಾ ಸ್ಪರ್ಧೆ?
ಇವತ್ತಿನ ವಿಷಯ ವಿಜ್ಞಾನದ ವಿಕಾಸ ವಿಶ್ವದ ವಿನಾಶಕ್ಕೆ ಕಾರಣ ಅಂತ. ಈ ವಿಷಯದ ಪರವಾಗಿ ಮತ್ತು ವಿರೋಧವಾಗಿ ಮಕ್ಕಳು ತಮ್ಮದೇ ಆದ ಅಭಿಪ್ರಾಯಗಳನ್ನ ತಮ್ಮದೇ ಆದ ಶೈಲಿಯಲ್ಲಿ ಹಂಚಿಕೊಂಡಿದ್ದು ನಿಜಕ್ಕೂ ಬಹಳ ಸಂತೋಷವಾದಂತಹ ಒಂದು ವಿಷಯ. ಇನ್ನು ಅನಕೃ ಅವರ ಬಗ್ಗೆ ಹೇಳೋದಾದ್ರೆ, ಕನ್ನಡ ಸಾಹಿತ್ಯ ಪ್ರಪಂಚದಲ್ಲಿ ಪ್ರಾತಸ್ಮರಣೀಯರಲ್ಲಿ ಒಬ್ಬರಾದಂತಹವರು ಶ್ರೀಯುತ ಅನಕೃಷ್ಣರಾಯರು. ಕಾದಂಬರಿ ಲೋಕದ ಸಾರ್ವಭೌಮ ಅಂತಾನೆ ಇವರನ್ನ ಕರೀತಾರೆ. ಇವರ ಹೆಸರಿನಲ್ಲಿ ಇವರನ್ನ ನೆನಪಿಸ್ತಕ್ಕಂತಹ ಈ ಒಂದು ಕಾರ್ಯಕ್ರಮವನ್ನ ಉದಯಭಾನು ಕಲಾಸಂಘ ನಡೆಸ್ಕೊಂಡು ಬರ್ತಾ ಇರೋದು ಇದು ಬಹುಶಃ ಅತ್ಯಂತ ಪ್ರಮುಖವಾದ ಒಂದು ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕನ್ನಡದ ಈ ರೀತಿಯ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಲಿ, ಕನ್ನಡ ಉಳಿಯಲಿ, ಕನ್ನಡ ಬೆಳೆಯಲಿ ಎನ್ನುವುದೇ ನಮ್ಮೆಲ್ಲರ ಆಸೆ ಹಾಗೂ ಆಶಯ. ನಮಸ್ಕಾರ.
ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಚಳುವಳಿಗಾರರಾದಂತಹ ಶ್ರೀ ದಿವಂಗತ ಅನಕೃಷ್ಣರಾವರಂತಹ ನೆನಪಿನಲ್ಲಿ ಈ ಒಂದು ಚರ್ಚಾ ಸ್ಪರ್ಧೆ, ಅದರಲ್ಲೂ ಉದಯಭಾನು ಕಲಾ ಸಂಘ ಅಂದ್ರೆ ಇವರು ಯಾವುದೇ ಚಟುವಟಿಕೆಗಳಾಗಲಿ, ಸಾಹಿತ್ಯ, ಕ್ರೀಡೆ, ಆರೋಗ್ಯ, ಶಿಕ್ಷಣ, ಯಾವುದೇ ಒಂದು ಕ್ಷೇತ್ರಗಳಲ್ಲಿ ಬಹಳ ಅಚ್ಚುಕಟ್ಟಾಗಿ ನಾಜೂಕಾಗಿ ಈ ಒಂದು ಕಾರ್ಯಕ್ರಮ ಆಯೋಜಿಸ್ತಾ ಇದ್ದಾರೆ.
ಆ ಒಂದು.